ಇದು ಎಲ್ಲ ತಿಂದ್ವಿ, ಅದು ಮಸ್ತಾಗಿತ್ತು. ದೇವರ ಮನೆಯಲ್ಲಿರುವ ಕಾಲಭೈರವೇಶ್ವರ ಸ್ವಾಮಿ ಗುಡಿಗೆ ಬಂದೀವಿ. ದರ್ಶನ ಗಿರ್ಶನ ಮಾಡಿಕೊಂಡು ಅಲ್ಲೇ ಐತಲ್ಲ ಟೆಂಪಲ್, ಈ ಟೆಂಪಲ್ ಎಲ್ಲ ನೋಡಿಕೊಂಡು ಅಲ್ಲಿ ದೂರ ಕಾಣೋ ಬೆಟ್ಟ ಏರ್ಬೇಕು. ಏರಿ ಲ್ಯಾಂಡ್ಸ್ಕೇಪ್ ಎಲ್ಲ ನೋಡ್ಕೊಂಡು ಇಲ್ಲಿಂದ ಸೀದಾ ಕೊಟ್ಟಿಗೆಹಾರ ಹೋಗಿಬಿಡೋದು. ಇವಾಗ ಹುಡುಗರೆಲ್ಲ ಫ್ರೆಶ್ ಆಗ್ಲಾಕತ್ತಾರೆ ಇಲ್ಲಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ, ದೇವರ ಮನೆ. ಚಲೋ ಕಾಣಿಸುತ್ತೆ. ನೀರು ಕಮ್ಮಿ ಆಗ್ಯಾವ. ಒಂದ್ಸಲ ಬಂದಾಗ ಏನಾದ್ರು ನೀರು ಜಾಸ್ತಿ ಇದ್ದವು, ಇವಾಗ ನೀರು ಕಮ್ಮಿ ಆಗ್ಬಿಟ್ಟವು. ಮಸ್ತ್ ಐತೆ. ಇಲ್ಲಿ ದೇವರು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರಂದ್ರೆ. ದೇವರ ಪ್ರಸಾದ, ಪ್ರಸಾದ ತೋರಿ. ಅಲ್ಲ, ಒಳಗೆ ಮುಂದಕ್ಕೆ ಹೋಗಿರಲ್ಲ, ತೋರಿ.
ಅವ ಕೊಡ್ತಾನೆ ನೋಡಮ್ಮ, ಅವ ಕೊಡ್ತಾನೆ ನೋಡ.
ಕೇಳ್ಸಂಡ ಬಾಯ್ ಬಾಯ್, ಇದಕ್ಕೆ ಹೆಂಗತ್ತಾನ ಸೌತಾಡ್ಕೋದು ಏನೋ ಅನ್ಬಾರ್ದು.
ಹೌದಾಡ್ಕ ಅವಲಕ್ಕಿ, ಬೆಲ್ಲದ ಅವಲಕ್ಕಿ ಭಾರಿ ಇರ್ತದೆ.
ಮತ್ತೆ ಈಗ ಅಲ್ಲಿ ಹೋಗಲ್ಲ.
ಮಿಸ್ಟರ್ ಸೂರ್ಯ.
ಸೂಪರ್.
ಮಿಸ್ಟರ್ ಸೂರ್ಯ.
ಗಿಚ್ಚಿ ಗಿಲಿ ಗಿಲಿ. ದೇವ್ರ ದರ್ಶನ ಮಾಡ್ಕೊಂಡು ಸ್ವಲ್ಪ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಬರೋಕೆ ಲೇಟ್ ಆಯ್ತು. ನಮ್ಮ ಹುಡುಗರೆಲ್ಲ ಆಲ್ರೆಡಿ ಮ್ಯಾಗ ಹೋಗ್ಬಿಟ್ರ, ಬೈಕೆಲ್ಲ ಪಾರ್ಕ್ ಮಾಡಿ. ಹೌದು ನೋಡ್ರಿ.
ನಮಗೆಲ್ಲ ಗೊತ್ತಾಗೋಯ್ತು.
ಏ ಅಲ್ಲಿ ಯಾವ್ದು ನೋಡ, ಎತ್ತಿನ ಭುಜ, ದೇವರ ಮನೆ ಹಿಲ್ಸ್. ಶೈಲು ಹೆಂಗೈತೆ?
ಬೆಂಕಿ. ನಮ್ಮ ಉತ್ತರ ಕರ್ನಾಟಕ ಹಚ್ಚ ಸಾಂಗ್.
ಬೋಲೋ ಭೈರವೇಶ್ವರ ಮಹಾರಾಜ್ ಕೆ, ಬೋಲೋ ಶೈಲು ಮಹಾರಾಜ್ ಕೆ. ದೇವ್ರಿಗೆ ಜೈಕಾರ ಹಾಕ್ಲಿಲ್ಲ, ಶೈಲಾಗ ಹಾಕ್ತಾರ ಹೊಸ ಮಂದಿ. Wow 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 wow! ಕರ್ನಾಟಕದ ಸ್ವರ್ಗ ನಮ್ಮ ದೇವರ ಮನೆ ಬೆಟ್ಟ. ಇವ್ರದ್ದು ಏನು ಹಿಂಗ್ ಕುಂತ್ಕೆರೆ ಫ್ಯಾಮಿಲಿ ಜೊತೆ ಮಾತಾಡ್ಕೊಂತ ಎಷ್ಟ್ ಮಸ್ತ್ ಅಪ್ಪಪ್ಪ. ನಮ್ಮಲ್ಲಿ ಕಟ್ಟಿ ಕೊಡ್ತಲ್ಲ ಮಂದಿ. ಇವ್ರು ನೋಡಿ ಕುರ್ಚಿ ಹಾಕೊಂಡು ಎಷ್ಟೇ ತೊಡೋದು ಶಿಸ್ತು ಕೂಡ್ತಾರ. ಒಂದೇ ಮನೆ ಹೆಂಗಿರ್ತಾರ ಅನ್ಪ ಇವ್ರು. ಅಂದ್ಕೆರೆ ಬರ್ತೈತಿಲ್ಲ ರಾತ್ರಿ ಅಲ್ಲಿ ಐತಲ್ಲ. ಏ ಬೇಡ, ರಿಸ್ಕ್ ಬೇಡ.
ಎಲ್ಲೋ ಏನೋ ನೀರ್ ದೋಸೆ ಏನೋ ಅದಲ್ಲ.
ಮತ್ತೆ ತರಿಸ್ತೀರಿ.
ಮಿಸ್ಟರ್ ಸೂರ್ಯ.
ಈಗ ಅವನಿಗೆ ಸೋಡಾ
ಈಗ ಇವನಿಗೇನೋ ಹಸು ಐತಿ, ಮೊಸರು ಹಾಕ್ಲಾಗ ಸಕ್ಕರೆ ಹಾಕೋ ಬೈ.
ಸಕ್ಕರೆ ಮೊಸರು.
ಬರೀ ಇಂಥದೆಯಾ?
ನೀನು ಒಬ್ಬನು ಮಾಡಿಬಿಡು. ಕುದುರೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಫಿಕ್ಸ್ ಆಗ್ಬಿಟ್ಟಿದಾವ ನಾವು. ಎಲ್ಲಿ ಚಾ ಸಿಗ್ತೈತಪ್ಪ? ಇಲ್ಲೆಲ್ಲ ಟೀ ಪಾಯಿಂಟ್ ಇಲ್ಲನಾ? ಒಂದು ವಾಕ್ ಹೋಗೋಣ ಬೇಡ ಸುಮ್ಮನೆ. ಎಲ್ಲರೂ ಚಾ ಮಾಡಿ ತುಂಬ ತುಂಬ ಇಟ್ಟಾರ. ಸುಡ ಸುಡ ಚಾ ಮಾಡೋರು ಎಲ್ಲಿ ಕಾಣಲಾಗ್ಯಾರಲ್ಲ. ಹೊರನಾಡು, ಕಳಶ, ಕುದುರೆಮುಖ, ಕಾರ್ಕಳ, ಬಾಳೆಹೊನ್ನೂರು, ಕೊಪ್ಪ, SR ಪುರ ಮತ್ತು ಶಿವಮೊಗ್ಗ, ಇಷ್ಟೆಲ್ಲ ಊರಿಗೆ ನಾವು ಆ ಕಡೆಯಿಂದ ಹೋಗ್ಬೋದು ಎಲ್ಲ ಊರುಗಳಿಗೆ. ಸುಸ್ತಾದವ. ನಾವು ಮಧ್ಯಾಹ್ನ ಎಲ್ಲ ಊಟ ಮಾಡಿರಲಿಲ್ಲ, ಬರೀ ಮಜ್ಜಿಗೆ ಕುಡ್ದು ಕುಂತಿದ್ದೆ. ಸೊ ಬೇರೆ ಹೆವಿ ಆಗ್ಬಿಟ್ಟಿತ್ತ. ಶಿಸ್ತಾಗಿ ತಿಂದು ವಾಕ್ ಮಾಡ್ಕೊಂತ ಹೋಗ್ಬಿಡ್ದತ್ತಾಗ.
ಅಷ್ಟೇ.
ಐತೆ ನೋಡ್ರಿ, ನಾವು ಊಟ ಮಾಡಿದ್ದು ಹೋಟೆಲ್ ಇದೆ, ಅನಿಲ್ ಹೋಟೆಲ್. ಎಲ್ಲಿದೆ? ಬಸ್ ಸ್ಟ್ಯಾಂಡ್ ಅಪೋಸಿಟ್ ಇದೆ ಅನಿಲ್ ಹೋಟೆಲ್. ಏನೇನು ತಿಂದು ಎಲ್ಲ ತಿಂದು ಅದು ಮಸ್ತಾಗಿತ್ತು. ಯಾರೇ ಬಂದ್ರೂ ಇಲ್ಲಿ ಬಂದು ವಿಸಿಟ್ ಕೊಡ್ರಿ, ಒಳ್ಳೆ ಟೇಸ್ಟ್ ಇರುತ್ತೆ. ಉತ್ತರ ಕರ್ನಾಟಕದವ್ರು ನಾವು ಆದ್ರೂ ನಮಗೆಲ್ಲ ಊಟ ಹಿಡಿಸಿತ್ತು ಇಲ್ಲಿ, ಚಲೋ ಆಯ್ತು ಟೇಸ್ಟ್ ಎಲ್ಲ. ಅಂತೂ ಇಂತೂ ಕತ್ಲಾಯ್ತು. ಚಾರ್ಮಾಡಿ ಘಾಟ್ದಾಗ ಚಾ ಕುಡಿಯತ್ತೀವಿ. ಚಾ ಕುಡ್ಕೊಂಡು
ಚಾರ್ಮಾಡಿ ಘಾಟಿಗೆ ಬೆಳಗ್ಗೆ 9ಕ್ಕೆ ಬರ್ಬೇಕಂತದ್ದೀವಿ, ರಾತ್ರಿ 9ಕ್ಕೆ ಬಂದೀವಿ.
ರಾತ್ರಿ 9 ಹೊಂಟಿವಿ. ಈಗ ಇದಕ್ಕೆಲ್ಲದಕ್ಕೆ ಕಾರಣ ಸೂತ್ರಧಾರಿ ಇವನ.
ಮಿಸ್ಟರ್ ಸೂರ್ಯ.
ಅದು ನೈಟು ನಾವು ಉತ್ತರ ಕನ್ನಡದವ್ರು ಹಿಂಗೆ ಕುಡಿತೀವಿ ಚಾ.
ಬೆಳಿಗ್ಗೆ ಅದು ಏನೋ ಒಂದು ಅರ್ಧ ಲೀಟರ್ ಚಾ ಕುಡಿದ್ವಲ್ಲ, ಏ ಬೆಂಕಿ ಚಾಪ.
ಅದಕ್ಕೆ ಯಾರಿಗೂ ಚಾ ನೆನಪಾಗಿಲ್ಲ.
ಅಷ್ಟೇ.